ಅವ್ರು ಹೇಳಿರೋ ಕೆಲಸಗಳು ಆಗಿಬಿಡಲಿ ಅಂದ್ಬಿಟ್ಟು.
ಹ್ಞೂ. ಅಂಬರೀಷ್ ಗುರುಗಳು ಹೇಳಿರೋ ಎಲ್ಲ ಕೆಲಸ.
ಹಾಂ ಹಾಂ ಅವರು ಬೇಗ ಬರಲಿ ಅಂತ ನಿಮ್ಮ ಎದುರುಗಡೆ ಹಿಂದ್ಗಡೆ ಇದ್ದಾರೆ ನೋಡಿ.
ವೆಂಕಟೇಶ್ವರ ಕಲ್ಕಿ, ಹೌದು, ಕಲ್ಕಿ ಅವತಾರ.
ಹಾಂ ಹಾಂ ಅವರು ಬರಲಿ ಅಂತ. ಹಾಂ,
ಹ್ಞೂ
ಆ ಥರ ಹಾಗಾಯ್ತದು. ತುಂಬ ಕೆಲಸ ಮಾಡಿದ್ರು ಅಲ್ಲಿ ಅಂಬರೀಷ್ ಅವರು ಇರುವಾಗ.
ಹ್ಞೂ.
ಪ್ರತಿನಿತ್ಯ 12 ಗಂಟೆಗೆ ಅಲ್ಲಿ ಹಾಜರು ರಾತ್ರಿ.
ರಾತ್ರಿನ ಬೆಳಗ್ಗೆನಾ ಸರ್? ರಾತ್ರಿ. ಅವ್ರು ನೈಟು ನಿದ್ದೆ ಮಾಡ್ತಾ ಇರಲಿಲ್ಲ, ನಿದ್ದೆ ಇಲ್ಲ, ಬರೀ ಓಡಾಡಿದ್ದ ಕೆಲಸ.
ಅವರು ಅದನ್ನೆಲ್ಲ ಜಯಿಸಿದವರು.
ಹಾಂ, ನಿದ್ದೆನೇ ಆಚೆ ಬಂದುಬಿಟ್ಟು.
ನಿದ್ದೆ, ಹಸಿವು, ಹಾಂ, ಊಟ ಎಲ್ಲ ಅದು.
ಹಾಂ, ಊಟ ಬಿಟ್ಟು ಇರೋರು. ಹಾಂ
ಅದಕ್ಕೆ ಷಡೂರ್ಮಿಗಳು ಅಂತ ಹೆಸರು. ಅದಕ್ಕೆ
ಹಾಂ ಹಾಂ. ಅದು ಯಾವ ಥರ ಸರ್ ಜಯಿಸೋದು?
ಷಡೂರ್ಮಿಗಳನ್ನ ಜಯಿಸೋದು ಅಂತ.
ಹೌದಾ? ಹಾಂ.
ಅದು ತಪಸ್ಸಿಂದ
ಅಲ್ಲ, ಸಾಮಾನ್ಯದವರು ಅದನ್ನು ಮಾಡ್ಬೋದಾ?
ಮಾಡ್ಬೋದು. ತಪಸ್ಸು ಮಾಡಬೇಕು.
ನಿದ್ದೆ, ಊಟ, ನಿದ್ದೆಯಿಂದ ಊಟದಿಂದ ಹಾಂ ಇದನ್ನೆಲ್ಲ ತೆಗಿಸ್ಬೋದಾ?
ಹಾಂ, ಹೌದು, ಮಾಡ್ಬೋದು ಮಾಡ್ಬೋದು.
ಹಾಂ
ಅದಕ್ಕೆ ಸರಿಯಾಗಿ ಉಪದೇಶ ಆಗಿರಬೇಕು,
ಹಾಂ, ಸರಿಯಾದ ಗುರು ಇರಬೇಕು, ಇಲ್ಲಾಂದರೆ ಟಿಕೆಟ್ ತೊಗೊಬೇಕಾಗ್ತದೆ
ಸರಿಯಾದ ಗುರು ಇರಬೇಕು. ಇಲ್ಲ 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 ಇಲ್ಲ, ಹಾಂ, ಸರಿಯಾದ ಗುರು ಇರಬೇಕು.
ಊಟ ಬಿಟ್ಟರೆ. ಹ್ಞೂ.
ಹಾಗೆ ಆ ಥರ.
ಹಾಂ, ನಾನು ಕೇಳಿದ್ದೀನಿ ಸರ್, ಯಾಕಂದರೆ ಈಗ ನಿದ್ದೆ ಒಂದು ದಿವಸ ಎರಡು ದಿವಸ ನಿದ್ದೆ ಕೆಟ್ಟರೆ ಮನುಷ್ಯ ಮೈಂಡು ಇದಾಗಿಬಿಡುತ್ತೆ, ಸರಿಯಾಗಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅಯ್ಯೋ ಆಗಲ್ಲ ಆಗಲ್ಲ ಅವ್ರು ಹೇಳ್ತಿದ್ರು ಅವರಿರೋ
ಊಟನೂ ಕೂಡ ಒಂದು ಸ್ವಲ್ಪ ದಿವಸದವರೆಗೂ ತಡಿಬೋದು, ನೀರು ಕೂಡ ತಡಿಬೋದು, ಆಮೇಲೆ ಗಾಳಿ ಕೂಡ ಉಸಿರಾಡೋದನ್ನು ನಿಲ್ಲಿಸೋ ಅಷ್ಟು ಒಂದು ಇದ್ದಾರೆ ಅಂತೇಳಿ ಕೇಳ್ಪಟ್ಟಿದ್ದೀವಿ.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು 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 ಹೌದು.
ಸೊ
ಇದೆಲ್ಲದನ್ನು ಜಯಿಸಿದವರು ಅವರು ಅಂಬರೀಷ್.
ಹಾಂ, ನೀರು, ಗಾಳಿ, ಉಸಿರಾಟ, ಹಾಂ, ನಿದ್ದೆ.
ಗಾಳಿ ಎಲ್ಲ, ಆಹಾರ ಎಲ್ಲ, ನಿದ್ದೆ ಎಲ್ಲನೂ.
ಹಾಂ, ಓ, ತುಂಬ ಇದು ದೊಡ್ಡ ವಿಚಾರ ಸರ್. ಈಗಿನ ಜನಗಳಿಗೆ ಇದನ್ನು ಅರ್ಥ ಮಾಡ್ಸೋಕ್ಕೂ ಕಷ್ಟ ಆಗುತ್ತೆ.
ಆದರೆ ಅವರೇನು ತೊಗೊಳ್ತಿರ್ಲಿಲ್ಲ, ನಮಗೆಲ್ಲ ಹೇಳ್ತಾಯಿದ್ರು ಅವರು, ಎಲ್ಲ ಚೆನ್ನಾಗಿ ತಿನ್ನಿ ಅಂತ.
ಹಾಂ ಹಾಂ ಹಾಂ. <laughs> ಅವ್ರು ಬಿಟ್ಟಿರೋರು, ಅವ್ರು ಊಟ ಬಿಟ್ಬಿಟ್ಟಿದ್ರು.
ಹಾಂ ಹಾಂ, ಎಷ್ಟೋ ಸಲ ಅವರು ಮನೆಯಲ್ಲಿ ಏನಾದರೂ ಫಂಕ್ಷನ್ ಅದು ಇದು ಆಯಿತು ಅಂದರೆ ಅವರೆಲ್ಲ ಎಲ್ಲ ಊಟಕ್ಕೆ
ಹ್ಞೂ ಹ್ಞೂ
ನೋಡಿ ಎಲ್ಲ ಸ್ಪೆಷಲಾಗಿ ಮಾಡಿಸಿ ಒಬ್ಬಟ್ಟು ಅದು ಇದೆಲ್ಲ ಪಾಪ ತಿಂಡಿ ಎಲ್ಲರೂ ಅಂತ.
ಹ್ಞೂ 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 ಹ್ಞೂ.
ಹಾಂ, ಹಾಗೆ ಅವ್ರು ತಿಂತಾಯಿದ್ರು.
ಬಟ್ ಅವ್ರು ತಿಂತಾ ಇರಲಿಲ್ಲ. ಅವ್ರು ಎಷ್ಟು ವರ್ಷ ಆಯಿತು ಸರ್ ಊಟ ಬಿಟ್ಟು?
ಅವರು 12ನೇ ವಯಸ್ಸಿಂದಾನೆ ತಪಸ್ಸು ಚಿಕ್ಕ ವಯಸ್ಸಿಂದಾನೇ ತಪಸ್ಸು, ಚಿಕ್ಕ ವಯಸ್ಸಿನಲ್ಲಿ ತೊಗೊಂಡಿರ್ತಾರೆ.
ಅಂದರೆ ಸ್ಟಾರ್ಟಿಂಗಲ್ಲಿ ಊಟ ಮಾಡಿದ್ದಾರೆ. ಹಾಂ ಹಾಂ.
ಆಮೇಲೆ ಅವರಿಗೆ ಬೇಕಾದ್ರೆ ತೊಗೊಳ್ತಿದ್ರು, ಇಲ್ದವರು ಇಲ್ಲ. ಹಾಗೆ ಅದು ಬಂದುಬಿಡ್ತದೆ.
ಆವಾಗಲೇ ಜ್ಞಾನ ಬಂದುಬಿಡ್ತು ಅವ್ರಿಗೆ. ಬಟ್ ಅವರು ಹುಟ್ಟಬೇಕಾದ್ರೆ ಸಾಮಾನ್ಯ ಮನುಷ್ಯರ ಥರನೇ ಎಲ್ಲರೂ ನಾರ್ಮಲ್ ಹಂಗೇನೆ.
ಹೌದು, ಹಾಗೇನೇ ಆಗಿದ್ದು ಬರ್ತಾ.
ಆಮೇಲೆ ಬರ್ತಾ ಬರ್ತಾ ಅವ್ರಿಗೆ ಬದಲಾಗಿದ್ದವರು.
ಹೌದು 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 ಹೌದು.
ಹಾಂ. ಸೊ
ಯಾಕೆಂದರೆ ಅವ್ರು ಸೂರ್ಯನಾರಾಯಣ ತಾನೇ,
ಹ್ಞೂ ಸುಮಾರು ಸರಿ ಹೇಳ್ತಾ ಬಂದ್ರಿ ನೀವು.
ಹಾಂ,
ಬಟ್ ಇಷ್ಟೆಲ್ಲ ಸಾಧನೆ ಯಾರ ಕೈಯಲ್ಲಿ ಮನುಷ್ಯರು ಮಾಡೋಕ್ಕಾಗುತ್ತಾ? ಹಾಂ, ಊಟ ಒಂದು ವಾರ ಬಿಡೋಕ್ಕೆ ಕಷ್ಟ ಅಲ್ಲ, ನೀರೇನೋ ಒಂದು ಎರಡು ಮೂರು ಸರಿ ಹಂಗೋ ಹಿಂಗೋ ಮಾಡಿದ್ರೆ ಅದು ಮತ್ತೆ ಆಮೇಲೆ ಕಷ್ಟ ಆಗಿಬಿಡುತ್ತೆ.
ಆಗಲ್ಲ, ಆಗಲ್ಲ, ಆಗೋದಿಲ್ಲ.
ಬಟ್ ಉಸಿರು, ಗಾಳಿ ಸೇವನೆ ಮಾಡದೆ ಇರೋದು ತುಂಬ ಕಷ್ಟ.
ತುಂಬ
ಬಟ್ ಅದು ಸಾಧನೆ ಮಾಡಬೇಕಂದ್ರೆ ತುಂಬ ಅದು ದೊಡ್ಡ ಸಮಸ್ಯೆ ಅದು.
ಭಾಳ ಕಷ್ಟ. ಇಷ್ಟೆಲ್ಲ ಆಗಿ ಭಾಳ ಸರಳ ವ್ಯಕ್ತಿ ಥರ ಇದ್ಬಿಡ್ತಿದ್ರು ಅವರು.
ಹ್ಞೂ. ಹಾಂ
ಯಾರಿಗೂ ಹೊರಗಡೆಯಿಂದ ಏನೂ ಗೊತ್ತಾಗ್ತಿರ್ಲಿಲ್ಲ.
ಹಾಂ.
ಒಂದು ಶರ್ಟ್ ಒಂದು ಪ್ಯಾಂಟ್ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಿದ್ರು.
<laughs> ಗೊತ್ತಾಗಲ್ಲ, ಸಾಮಾನ್ಯವಾಗಿ ಮನುಷ್ಯರ ಥರ ಇದ್ಬಿಟ್ರು.
ಯಾರು ಗೊತ್ತಾಗುತ್ತೆ ಹೇಳಿ?
ಹ್ಞೂ. ಬಟ್ ಈ ವಿಚಾರ ನಿಮ್ಮ ಮುಖಾಂತರ ಗೊತ್ತಾಗ್ತಾ ಇದೆ ಈಗ. ಯಾಕಂದರೆ ಈ ಥರ ಒಬ್ಬ ವ್ಯಕ್ತಿ ಈಗ ಎಲ್ಲವನ್ನು ಬಿಟ್ಟು, ಅಂದರೆ ನಾವು ತಗೊಳ್ಳೋ ಆಹಾರ, ನೀರು ಮತ್ತು ಉಸಿರಾಟ, ಇವುಗಳನ್ನ, ನಿದ್ದೆ, ಇವುಗಳನ್ನ ಬಿಟ್ಟು
ಹಾಂ, ಇದೆಲ್ಲ ಆತು. ಇದು ಭಾಳ ಭಾಳ ಕಷ್ಟ ಇದು ಸಾಧಿಸೋದು.
ಇವುಗಳಿಂದ ಆಚೆ ಬರಬೇಕಂದ್ರೆ ಕಷ್ಟ ಸರ್, ಆಗಲ್ಲ.
ಕಷ್ಟ ಕಷ್ಟ.
ಸಾಧ್ಯ ಅಂದರೆ ಸಾಧ್ಯ ಇದೆ ಅಂತ ಅವರು ತೋರಿಸಿದ್ದಾರೆ ಅಷ್ಟೇ, ಮಾಡ್ಬೋದು ಅಂತ ತೋರಿಸಿದ್ದಾರೆ.
ತೋರಿಸು ತೋರಿಸು. ಹೌದು ಹೌದು
ಬಟ್ ಸಾಮಾನ್ಯದವ್ರು ಮಾಡೋಕ್ಕಾಗಲ್ಲ.
ಹೌದು ಹೌದು.
ಅದಕ್ಕೆ ಯಾರೋ ಒಬ್ಬರು ಅವ್ರ ಥರದ್ದು ಒಂದು ವ್ಯಕ್ತಿ ಇರಬೇಕು, ಇಲ್ಲ ಒಂದು ಅವ್ರ ಮಾರ್ಗದರ್ಶನ ಸಿಗಬೇಕು.
ಅದಕ್ಕೆ ಷಡೂರ್ಮಿ ಅಂತ ಹೆಸರು.
ಹಾಂ, ಷಡೂರ್ಮಿ ಆರು.
ಷಡ್ ಅಂದರೆ ಆರು.
ಹಾಂ, ಅಂದರೆ ಆಹಾರ, ನೀರು, ಗಾಳಿ, ನಿದ್ದೆ ಇದೆಲ್ಲ ಬರುತ್ತೆ.
ಆಹಾರ, ನೀರು ಅದೆಲ್ಲ. ಹಾಂ ಹೌದು ಸರಿ.
ಹಾಂ, ಸೊ ತುಂಬ ಇದು ಒಂದು ರೀತಿ ಈ ಮಿರಾಕಲ್ಗಳು ಇವೆಲ್ಲ. ಇದೆಲ್ಲ ವಿಚಾರ ಅವರಿದ್ದಾಗ ಗೊತ್ತಾಗಿದ್ದಿದ್ರೆ.
ಈ ಸಿದ್ಧಾರೂಢರು ಇದ್ರಲ್ಲ,
ಹಾಂ, ಹುಬ್ಬಳ್ಳಿ ಸಿದ್ಧಾರೂಢರು
ಅವರು ಕೆಲವು ಸಲ ಹೀಗೆ ಇರ್ತಿದ್ರು.
ಅವರು ಕೂಡ.
ಅವರು
ಹಾಂ ಹಾಂ ಹಾಂ.
ಸಿದ್ಧರು, ಅವರು
ಹ್ಞೂ
ಯೋಗಿಗಳು.
ಹ್ಞೂ. ಅವರು ಜೀವ ಸಮಾಧಿ ಅಲ್ವಾ ಸರ್ ಆಗಿದ್ದು?
ಅವರು ಆಮೇಲೆ ದೇಹ ಇದು ಬಿಟ್ಟರು.
ಹೌದಾ? ಹಾಂ ಹಾಂ. ಸುಮಾರು ಜನ ಸರ್ ಈಗ ಜೀವ ಸಮಾಧಿಗಳಾಗಿದ್ದಾರೆ ನಮ್ಮಲ್ಲಿ, ಗದ್ದಿಗೆಗಳಿದ್ದಾವೆ, ರಾಘವೇಂದ್ರ ಸ್ವಾಮಿಗಳು.
ಹಾಂ ಹಾಂ. ಅದು ಒಳ್ಳೆಯದಲ್ಲ. ಅದು ಆ ಜೀವ ಸಮಾಧಿ ಅನ್ನೋದು
ಹಾಂ
ಅದೇನಾಗುತ್ತೆ ಅಂದರೆ,
ಹಾಂ
ಅವರು ಜೀವ ಪ್ರಾಣ ಇರೋ ಹಾಗೇ ಕಟ್ಬಿಡ್ತಾರೆ.
ಹಾಂ.
ಅದು ಮಾಡಬಾರ್ದು. ಅದು
ಗೋರಿ ಕಟ್ಬಿಡೋದು.
ಅದು ಸೂಸೈಡ್ ಆಗಿಬಿಡುತ್ತೆ.
ಹಾಂ ಹಾಂ. ಬಟ್ ಒಳಗಡೆ ಅವರು ಬದುಕಿರ್ತಾರ ಸರ್? ನೀರು ಗಾಳಿ.
ಅಲ್ಲ, ಜೀವ ಇನ್ನೂ ಇರೋ ಹಾಗೇ ಮುಚ್ಚಿಬಿಟ್ರೆ ಏನಾಗ್ಬೋದು ಹೇಳಿ?
ಹಾಂ.
ಇವಾಗ ಒಬ್ಬನ ಇವಾಗ ಒಬ್ಬ ಇರ್ತಾನೆ, ಅವನಿಗೇನು ಜೀವ ಇರುತ್ತೆ.
ಹ್ಞೂ.
ಹಾಂ, ಅವನಿಗೆ ಪೂರ್ತಿ ಇದು ಒಬ್ಬ ಮನುಷ್ಯನಿಗೆ ಒಬ್ಬ ಏನು ಗಾಳಿನೇ ಇಲ್ದಿರೋ ಜಾಗದಲ್ಲಿ ಇಟ್ಬಿಟ್ರೆ ಏನಾಗುತ್ತೆ?
ಹೌದು,
ಅದು ಹೋಗ್ತಾನೆ.
ಸತ್ತೋಗ್ತಾರೆ.
ಹಾಗೇ ಇಲ್ಲಿ ಏನಾದರೂ ಕಟ್ಟಿಬಿಟ್ಟು ಇದನ್ನು ಕಟ್ಟಿ ಹಾಂ ಪೂರ್ತಿ ಹಾಕಿ ಹಾಕಿ ಮುಚ್ಚಿಬಿಟ್ರೆ ಹಾಂ ಅವ್ರು ಧ್ಯಾನದಲ್ಲಿರ್ತಾರೆ ಅಂತ ಇಟ್ಕೊಂಡು ಆವಾಗ ದೇಹ ಬಿದ್ದೋಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ದೇಹ ಬಿಟ್ಟು ಹೋಗಿರ್ತಾರೆ.
ಹಾಂ ಅಲ್ವಾ?
ಹ್ಞೂ, ಹೌದು.
ಮಾಡಬಾರ್ದು ಅದು
ಬಟ್ ಈ ಥರ ನೀವು ಹೇಳ್ದಂಗೆ ಗಾಳಿ, ನೀರು, ಬೆಳಕು ಇವುಗಳನ್ನೆಲ್ಲ ತ್ಯಜಿಸಿ ಆಚೆ ಬಂದು ಮನುಷ್ಯ ಬಂದು ಅಂಥವ್ರು ಕೂತ್ಕೊಂಡಾಗ ಅವರು ಇರ್ಬೋದಲ್ಲ ಸರ್?
ಅಂತ. ಅವರಿಗೆ
ಹಾಂ
ಅವರು ಇಚ್ಛಾ ಮರಣಿಗಳು, ಅವರು
ಯಾವಾಗ ಬೇಕು ಇಚ್ಛಾಮರಣಿಗಳು.
ಯಾವಾಗ ಬೇಕೋ ಅವಾಗ ದೇಹ ಬಿಡ್ತಾರೆ ಅಷ್ಟೇ.
ಹಾಂ, ಬೇಕಾದಾಗ ಇರ್ತಾರೆ, ಇಲ್ಲಾಂದರೆ ಬೇಡ ಅಂತ ಹೋಗಿಬಿಡ್ತಾರೆ.
ಇವಾಗ ಇವರು ದೇಹ ಬಿಡಬೇಕಾದ್ರೆ ನಮ್ಗೆ ಹೇಳಿದರು, ನೀವೆಲ್ಲ ಬನ್ನಿ ಇಷ್ಟೊತ್ತಿಗೆ ಅಂತ,
ಹಾಂ. ಹ್ಞೂ ಹ್ಞೂ ಹ್ಞೂ
ಆವಾಗ ದೇಹ ಬಿಡ್ತೀನಿ ಅಂತ.
ಹ್ಞೂ.
ಬಿಟ್ಟರು ಒಂದೇ ಸರಿಗೆ.
ನಿಮ್ಮ ಕಣ್ಮುಂದೆ ಸರ್ ಆಗಿದ್ದು?
ಹಾಂ, ಅಲ್ಲೇ ನಾವೆಲ್ಲ ಹೋದ್ವಿ.
ಹೌದಾ? ಮನೆಯಲ್ಲಿ?
ಅವರು ಹೇಳಿದರು,
ಹಾಂ.
1900 ಆಗಸ್ಟ್ 15 1982 3:30 ಗಂಟೆಗೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ.
ಹಾಂ, ಸರಿಯಾಗಿ 3:30 ಗಂಟೆಗೆ ದೇಹ ಬಿಟ್ಟರು.
ಮಧ್ಯಾಹ್ನ. ಹ್ಞೂ.
ಆ ಥರ ಅವರು
ಲಾಸ್ಟಲ್ಲಿ ಏನಾದರೂ ಯಾರಿಗಾದರೂ ಏನಾದರೂ ಹೇಳೋದ್ರ ಸರ್? ಏನಾದರೂ ಹೇಳೋದು?
ಮುಂಚೆನೇ ಹೇಳ್ಬಿಟ್ಟಿದ್ರು ಇದೆಲ್ಲ, ಅದೇ ಹೀಗೆ ಋಷಿಗಳ ಕೆಲಸ ಇದೆಲ್ಲ, ಹಾಂ, ಅದೇ ಮುಂದೆ ಇದೆಲ್ಲ ಆಗಬೇಕು, ಹಾಂ, ವೆಂಕಟಾಚಲಪತಿ ಬರ್ತಾರೆ, ಹಾಂ, ಆಳ್ತಾರೆ ಇದನ್ನು ಪ್ರಪಂಚನ, ಹಾಂ,
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಅದು ಅವರು ಇರೋ ಹಾಗೇ ಆಗಬೇಕಾಗಿತ್ತು ಆ ಕೆಲಸ.
ಹ್ಞೂ ಹ್ಞೂ.
ಯಾವುದೋ ಕಾರಣಾಂತರದಿಂದ ಮುಂದೆ ಹೊರಟೋಯ್ತು.
ಹಾಂ,
ಇವು ನಮ್ಗೆ ಗೊತ್ತಾಗ್ತಾನೇ ಇಲ್ಲ ಅದು ಯಾವಾಗಾಗುತ್ತೋ ಯಾವಾಗಾಗುತ್ತೋ ಅಂತ ಕಾಯ್ತಾ ಗೊತ್ತಿಲ್ಲ.
ಓಕೆ. ಈಗ ಕರೆಕ್ಟ್ ಡೇಟ್ ಗೊತ್ತಾಗ್ತಾ ಇಲ್ಲ.
ಅದು ದೈವ ರಹಸ್ಯ, ಅದು
ಹಾಂ, ಅದರಲ್ಲೂ ಕೂಡ ಬದಲಾಗುತ್ತೆ.
ಆಗತ್ತೆ ಆಗತ್ತೆ.
ಹಾಂ. ಅಂದರೆ ಈಗ ಅವರು ಸರ್ ದೇಹ ಬಿಟ್ಟ ಮೇಲೆ ಅಂಬರೀಷ್ ಗುರುಗಳು ಯಾವತ್ತಾದರೂ ಯಾರಿಗಾದ್ರೂ ಕನಸಲ್ಲೋ ಇಲ್ಲ ಬೇರೆ ಇನ್ಯಾವುದಾದ್ರೂ ಒಂದು ಇದರಲ್ಲೋ ಏನಾದರೂ ಬಂದು ಕಾಣಿಸಿದ್ದುಂಟಾ?
ಕೆಲವು ಸಲ ಕನಸಿನಲ್ಲಿ ಬಂದಿದ್ದು ಉಂಟು, ಆದರೆ ಅವರು ಬರ್ತಿರಲಿಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಅವರ ರೂಪ ತಗೊಂಡು ಬೇರೆ ಋಷಿಗಳು ಬರ್ತಿದ್ರು.
ಓಕೆ.
ಅದಕ್ಕೆ ಯಾಕೆ ಅಂದರೆ ನಮಗೆ ಇವ್ರನ್ನ ನೋಡಿ ಅಭ್ಯಾಸ ಆಯಿತು.
ಹ್ಞೂ ಹ್ಞೂ ಹ್ಞೂ. ಅದೇ ಮುಖ. ಹ್ಞೂ
ಹಾಂ, ಅದೇ ಮುಖ. ಬೇರೆಯವ್ರು ಬಂದರೆ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಆದ್ದರಿಂದ ಆ ಥರ ಒಂದು ಕೆಲವು ಸಲ ಆಗಿದೆ, ಕೆಲವು ಸಲ ಅವರಂತೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಹೇಳಿದರು, ನಾನು ಸತ್ಯಲೋಕಕ್ಕೆ ಹೋಗ್ತೀನಿ, ಅಲ್ಲಿ 60 ವರ್ಷ ಕೆಲಸ ಇದೆ ನನಗೆ, ಅದು ಮುಗಿಸ್ಕೊಂಡು ತಿರುಗಿ ನಾನು ಬಂದುಬಿಡ್ತೀನಿ ಇಲ್ಲಿ ಭೂಮಿಗೆ, ಹಾಂ, ಆಮೇಲೆ ಇಲ್ಲಿನ ಕೆಲಸ ಇರುತ್ತೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಅದು ಹಾಗೆ ಆಯಿತು.
ಹ್ಞೂ ಹ್ಞೂ
ಅದೇ ದಿವಸ ದೇಹ ಬಿಟ್ಟರು. ಇವಾಗ ಅಲ್ಲಿದ್ದಾರೆ. ಇವಾಗ ಇನ್ನು 15 ಆಗಸ್ಟು 2042ಕ್ಕೆ ಅವರು ಭೂಮಿ ಮುಟ್ತಾರೆ.
ಹ್ಞೂ.
ಹಾಂ, ಬರ್ತಾರೆ ಹೇಳ್ಬಿಟ್ಟಿದ್ದಾರೆ ಅದನ್ನು.
ಬರ್ತಾರೆ.
2042ನೇ ಇಸ್ವಿಗೆ 42
2062ನೇ ಇಸ್ವಿಗೆ. 42.
15ನೇ ಆಗಸ್ಟು ರಾತ್ರಿ 12 ಗಂಟೆಗೆ, ಹಾಂ, ಈ ನಮ್ಮ manovati ಇದೆಯಲ್ಲ ಇದು, ಆ ದಿಕ್ಕಿನಲ್ಲಿ ಅಲ್ಲಿ ನಾನು ಪ್ರವೇಶ ಮಾಡ್ತೀನಿ ಭೂಮಿನ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ. ಹೌದು. ಹಾಂ. ಮತ್ತೆ ಮಗು ಆಗಿ ಹುಟ್ಟುತ್ತಾರೆ.
ಹಾಂ, ಹುಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ, ತಿಳಿಸಿದ್ದಾರೆ ಅವ್ರು ಮತ್ತೆ. ಓಕೆ. ಹ್ಞೂ ಹ್ಞೂ ಹ್ಞೂ
ದೇಹ ಬಿಟ್ಟಿದ್ದು ಹೇಳಿದರು ಅವರು, ಇಷ್ಟಿಷ್ಟು ದಿವಸ ಇಷ್ಟು ಹೊತ್ತಿನಲ್ಲೇ ಬಿಡ್ತೀನಿ ಅಂತ ಹೇಳಿದರು.
ಹ್ಞೂ.
ಅದಕ್ಕೆ ತಕ್ಕಂಗೆ ಅವ್ರು ಬಿಟ್ಟಿದ್ದಾರೆ.
ಹಾಗೆ ಹೌದು
ಬಟ್ ಬರೋದನ್ನು ತಿಳಿಸಿದ್ದಾರೆ ಅಂದಮೇಲೆ ಅಲ್ಲಿ ಬರ್ತಾರೆ.
ಹೌದು ಹೌದು ಹೌದು.
ಅವಾಗ ಅದು ಅವ್ರ ಡೇಟ್ ಕೂಡ ವಿತ್ ಟೈಮ್ ಕೂಡ ಹೇಳ್ಬಿಟ್ಟಿದ್ದಾರಲ್ಲ.
ಟೈಮ್ ಕೂಡ ಹೇಳ್ಬಿಟ್ಟಿದ್ದಾರೆ ಬರೋದನ್ನು.
ಸೊ ಹಂಗಾಗಿ ಅದು ಈಸಿಯಾಗಿ ಆ ಭಾಗದಲ್ಲಿ ಅದು ಅರ್ಥ ಆಗುತ್ತೆ, ಗೊತ್ತಾಗ್ಬಿಡುತ್ತೆ ಜನಕ್ಕೆ.
ಹೌದು, ಆಗುತ್ತೆ. ಹೌದು ಹೌದು.
ಈಗ 42 ಅಲ್ವಾ ಹೇಳಿದ್ದು ನೀವು? 42, 42.
42.
ಈಗ 22ರಲ್ಲಿದ್ದೀವಿ,
ಹಾಂ ಹಾಂ, ಇನ್ನು 20 ವರ್ಷ.
20 ವರ್ಷ. ಸೊ ಇದು
ಅವರು ದೇಹ ಬಿಟ್ಟಿದ್ದು 18ನೇ ಆಗಸ್ಟ್
ಹ್ಞೂ ಹ್ಞೂ ಹ್ಞೂ
ಆವಾಗ ಬಿಟ್ಟಿದ್ದು, 82.
ಹಾಂ,
15ನೇ ಆಗಸ್ಟು ಬಿಟ್ಟಿದ್ದು.
82ರಲ್ಲಿ ಹೋಗಿದ್ದಾರೆ. ಸೊ ಒಂದು ಅದೇನೋ ಹೇಳ್ತಾರಲ್ಲ ಸರ್, ತ್ರಿಕಾಲ ಜ್ಞಾನಿಗಳು ಅಂತ.
ಚಿಕ್ಕಾಗಿ.
ಸೊ ನಮ್ಮ ಆಧುನಿಕ ಜಗತ್ತಿನ ಒಂದು ಮಹರ್ಷಿಗಳು ತುಂಬ ಅವರು. ಯಾರ್ಯಾರನ್ನೂ ನಾವು ಇತಿಹಾಸದಲ್ಲಿ ನೋಡಿದ್ದೀವಿ. ತುಂಬ ಪೂರ್ವಿಕರು ನಮ್ಮಲ್ಲಿ ಎಂತೆಂಥರೋ ವಿದ್ವಾಂಸರಿದ್ದರು, ದೊಡ್ಡ ದೊಡ್ಡ ಮಹಾನ್ ಋಷಿಗಳಿದ್ದರು. ಬಟ್ ಅವರೆಲ್ಲ ಪುರಾಣಗಳಲ್ಲಿ, ಬುಕ್ಕಲ್ಲಿ ಎಲ್ಲೋ ಒಂದು ಕಡೆ ಕೇಳ್ತಾ ಇರ್ತೀವಿ ನಾವು. ಬಟ್ ಇವರು ಇದ್ದು ಹೋಗ್ಬಿಟ್ಟಿದ್ದಾರೆ, ಇವ್ರ ಬಗ್ಗೆ ಗೊತ್ತೇ ಆಗಿಲ್ಲ ಅಷ್ಟೇ, ಹೋದ್ಮೇಲೆ ಗೊತ್ತಾಗ್ತಾ ಇದ್ದಾರೆ.
ಹಾಂ, ಹೌದು ಹೌದು.
Okay sir.
ಬೆಂಗಳೂರಿನಲ್ಲಿ ಇದ್ದಿದ್ದು ಒಂದು ಅದೃಷ್ಟ ಅಂತ ಅನ್ಕೋಬೇಕು ನಾವು ಅಷ್ಟೇ.
ಹ್ಞೂ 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 ಅದು ನಿಮ್ಮ ಸಂಪರ್ಕದಲ್ಲಿದ್ದರಲ್ಲ ಸರ್, ಇದ್ದಿದ್ದು ಓಕೆ, ಬಟ್ ಸಂಪರ್ಕದಲ್ಲಿದ್ದಿದ್ದು
ಸಂಪರ್ಕ ಅದು ಅದೇನೋ ಅದೇ ನಮ್ಗನ್ಸುತ್ತೆ, ಅದೇನು ನಾವು ಏನಪ್ಪ ಅಂಥದ್ದು ಯಾವುದೋ ಜನ್ಮದಲ್ಲಿ ಏನೋ ಒಂದು ಪುಣ್ಯ ಏನಾದರೂ ಇತ್ತು ಇಂಥ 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 ಮಹಾನ್ ಭಾವನ ಭೇಟಿ ಮಾಡೋಕ್ಕೆ ಅಂತ.
ಇರುತ್ತೆ. ಹೌದು,
ಹಾಂ, ಇರಬೇಕು
ಏನೋ ಇರಬೇಕಲ್ಲ ಸರ್, ಇಲ್ಲಾಂದರೆ ನಿಮ್ಮನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂದರೆ ಏನೋ ಇಟ್ಕೊಂಡಿರ್ತಾರೆ.
ಹಾಗೆ.
ಬಟ್ ನಿಮ್ಗೆ ಹೇಳಿರಲ್ಲ, ನಿಮ್ಗೆ ಹೇಳಿಲ್ಲ, ನಿಮ್ಗೆ ಹೇಳಿಲ್ಲ, ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಆ ಥರ.
ಹಾಂ ಹಾಂ, ಅದೇ ಹೌದು ಹೌದು, ಅವ್ರಿಗೆ ಗೊತ್ತಿರುತ್ತೆ. ಹಾಂ,
ಹ್ಞೂ
ನಮಗೆಲ್ಲ ಹಾಗೆ ಅನ್ನಿಸ್ತದೆ, ಅಯ್ಯೋ ನಾವು ಏನಪ್ಪ ನಮಗೆಲ್ಲ ಏನು ಗೊತ್ತಿಲ್ಲ, ನಮ್ಮಂಥವ್ರನ್ನ ಇವರು ಭೇಟಿ ಮಾಡಿದಾರಲ್ಲ ಅಂತ ಅಂತ ಅನ್ನಿಸ್ತಿತ್ತು. ಅವರು ಇದೆ ಟಾಪ್ ಪರ್ಸನ್ ಅವರು ಒಂಥರ. ಅವರು
ಹಾಂ
ಒಂದು ಚೂರು ಕೆಟ್ಟದ್ದು ಅನ್ನೋದು ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪನೂ ಇಲ್ಲ.
ಹ್ಞೂ
ಒಂದು ಮಾತಾಗಲಿ, ಇದರಲ್ಲಾಗಲಿ, ಮನಸ್ಸಿನಲ್ಲಾಗಲಿ, ಓಹೋ ಅಷ್ಟು ಇದು ಒಳ್ಳೆ.
ಹ್ಞೂ ಹ್ಞೂ
ಯಾರನ್ನೇ ಒಂದು ಭೇಟಿ ಮಾಡಲಿ, ಮಾತಾಡ್ತಿದ್ರೆ ಒಂದು ಎಳೆಯ ಮಗುವನ್ನ ನೋಡೋ ಹಾಗೆ ನೋಡ್ತಿದ್ರು ಅವರು.
ಹ್ಞೂ ಪ್ರತಿಯೊಂದು ಆತ್ಮಕ್ಕೂ ಬೆಲೆ ಕೊಡೋರು.
ಬೆಳೆ ಅದೇ ಮುಖ್ಯ ಅವರ ಹತ್ರ.
ಹ್ಞೂ ಅಷ್ಟೇ. ದೇಹ ನೋಡಿಲ್ಲ ಅವರು, ಆತ್ಮ ನೋಡಿದ್ದಾರೆ.
ಹಾಂ, ಅದೇ ಆತ್ಮ.
ಸೊ ಈ ಥರದ ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಮತ್ತೆ ಯಾರಾದರೂ ಇದ್ದಾರಾ ಸರ್?
ನಾವು ಬೆಂಗಳೂರಿನಲ್ಲಿ ಹಿಂದಿಂದನೂ ಬೇಕಾದಷ್ಟು ಜನನ ಭೇಟಿ ಮಾಡಿದ್ದೀವಿ ಇಲ್ಲಿ.
ಹ್ಞೂ ಹಾಂ
ಹಾಂ, ಆದರೆ ಯಾರೂ ಈ ಮಟ್ಟಕ್ಕೆ ಬಂದಿದ್ದೋದಿಲ್ಲ ಇನ್ನು.
ಹಾಂ, ಸ್ವಲ್ಪ ಸ್ವಲ್ಪ ಜ್ಞಾನ ಇದ್ದಿದ್ದು ಕಾಣಿಸ್ಬೋದು.
ಸ್ವಲ್ಪ ಅಂದರೂ ಅವರು ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಿದ್ರು.
ಹಾಂ ಹಾಂ ಹಾಂ
ಹಾಂ, ಏನೂ ಆಗಲಿಲ್ಲ ಯಾವುದೂ. ಹಾಂ,
ಹ್ಞೂ ಯಾವುದು ನಡೆದಿಲ್ಲ, ಹ್ಞೂ
ಏನೂ ಇಲ್ಲ. ಹಾಂ, ಕೆಲವೆಲ್ಲ ಏನೇನೋ ಅಲ್ಲಿ.
ಹ್ಞೂ ಹ್ಞೂ
ಅಂಬರೀಷ್ ಅವರು ಭೇಟಿ ಮಾಡೋಕ್ಕೆ ಮುಂಚೆ ನಾವು ಬೇರೆಯವರು ಎಷ್ಟು ಜನ ನೋಡಿದ್ದೀನೋ ನಾನು.
ಹ್ಞೂ ಹಾಂ
ಆಮೇಲೆ ಅಲ್ಲಿ ಒಂದು ಜಯನಗರದಲ್ಲಿ ಜಿತಬಿಂದು ಆಶ್ರಮ ಅಂತ ಇತ್ತು ಮುಂಚೆ.
ಹಾಂ ಓಕೆ ಹಾಂ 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 ಹಾಂ
ಪಾಪ ಅಲ್ಲೊಬ್ಬರು ಇದ್ದರು ಅಲ್ಲಿ, ಅವರು ಜಿತಬಿಂದು ಸ್ವಾಮಿಗಳು ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಮೈಸೂರಿನವರು, ಅವರು ಮೈಸೂರು ಚಾಮುಂಡಿ ಬೆಟ್ಟದ ಹತ್ರ ತಪಸ್ಸು ಮಾಡಿ ಸ್ವಲ್ಪ ದಿವಸ ಮಾಡಿದರು ಅವರು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿಗೆ ಬಂದು ಜಯನಗರದಲ್ಲಿ ಒಂದು ಮನೆ ತೊಗೊಂಡಿದ್ರು.
ಹ್ಞೂ
ಮನೆ ತೊಗೊಂಡಿದ್ರು ಅನ್ನೋದಕ್ಕೂ ಅವರು ಮನೆ ಯಾರೋ ಒಬ್ಬರು ಭಕ್ತರು ಅದನ್ನು ಅವರು ಕೊಟ್ಟರು,
ಕೊಟ್ಟಿದ್ದು. ಹ್ಞೂ ಹ್ಞೂ ಹ್ಞೂ
ಅವರು ಏನೇನೋ ಮಾಡ್ತಿದ್ರು, ಯಾವುದಾದ್ರು ಪೂಜೆಗಳು ಅದು ಇದು, ಆತ್ಮಲಿಂಗ ಮಾಡ್ತೀನಿ, ಅದು ಮಾಡ್ತೀನಿ, ಸ್ಫಟಿಕಲಿಂಗ ಮಾಡ್ತೀನಿ, ಏನೇನೋ ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಯಾರೋ ಹೇಳಿ ಸಂಪರ್ಕ ಆಯ್ತು ನಮ್ಗೆ, ಹೋದ್ವಿ.
ಹ್ಞೂ ಹ್ಞೂ
ಅವರು ಎಲ್ಲ ಗಡ್ಡ ಎಲ್ಲ ಬಿಟ್ಕೊಂಡು ಇಲ್ಲೆಲ್ಲ ಲೋಲಕ್ಕೆಲ್ಲ ಹಾಕ್ಕೊಂಡೆಲ್ಲ ಇರ್ತಿದ್ರು ಅವರು.
<laughs> ಋಷಿಗಳ ಟೈಪು.
ಹಾಂ, ಆ ಥರ
ಹಾಂ
ಏನು ಅವರೇನು ಋಷಿಗಳೆಲ್ಲ, ಅದು ಹಾಕ್ಕೊಳ್ಳೋದಕ್ಕೇನಂತೆ.
ಹ್ಞೂ
ಹಾಂ, ಇವಾಗ ಕಳ್ಳರುಗಳು ಹಾಕ್ಕೋತಾರೆ.
<laughs> ಎಲ್ಲ ತುಂಬ ಜನ ಬಂದ್ಬಿಟ್ಟಿದ್ದಾರೆ ಈಗ.
ಹಾಂ, ಸರಿ, ಅಲ್ಲಿ ಹೋದರೆ ಅವರು ಒಂದು ಮಾಲ್ಟು ಅದನ್ನು ಮಾರ್ತಿದ್ರು, ಅದನ್ನು ಕೊಡ್ತಿದ್ರು ನಮಗೆಲ್ಲ.
ಹ್ಞೂ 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 ಹ್ಞೂ
ಹಾಂ, ಅದನ್ನು ಕುಡಿತಿದ್ವಿ ನಾವು. ಹಾಂ, ಯಾವುದೋ ಒಂದು ಈ ರಾಗಿ ಮಾಲ್ಟೋ ಏನೋ ಅದು ಸಿರಿಧಾನ್ಯದ್ದೆಲ್ಲ ಹಾಕಿ.
ಹಾಂ, ಸಿರಿಧಾನ್ಯದ್ದು, ಸಿರಿಧಾನ್ಯ. ಹಾಂ
ಹಾಂ, ಆಮೇಲೆ ಜೊತೆಗೆ ಅದ್ರದ್ದೇನೋ ಪೌಡ್ರೆಲ್ಲ ಅದನ್ನು ಮಾರ್ತಾಯಿದ್ರು ಅವರು.
ಹಾಂ ಹಾಂ ಓಕೆ.
ಹಾಂ, ಆಮೇಲೆ ಅವರೇನೋ ಬೇರೆ ಬೇರೆ ಈ ಇದು ಕ್ಯಾಪ್ಸೂಲ್ ಮಾಡೋದು, ಹಾಂ, ಇದು ಇಂಥ ಕಾಯಿಲೆ ಕೊಡು, ಅದು ಕೊಡು.
ಹ್ಞೂ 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 ಓಕೆ
ಆವಾಗಲೇ ಒಂದು ಕ್ಯಾಪ್ಸೂಲ್ಗೆ 60 ರೂಪಾಯಿ ಅಂತ ಹೇಳ್ತಾಯಿದ್ರು,
ಓಕೆ. ಅಂದರೆ ಸುಮಾರು ಇದು ಆವಾಗಲೇ ಕಾಸ್ಟ್ಲಿ ಆಯ್ತಲ್ವ, ಕಾಸ್ಟ್ಲಿ ಆಯಿತು.
ನೋಡ್ಕೊಳ್ಳಿ ಅದು. ಆಮೇಲೆ ಇದು ಈ ಕ್ಯಾಪ್ಸೂಲ್ ಕೊಡಿ ಅವರಿಗೆ 200 ರೂಪಾಯಿ ಇದು ಒಂದಕ್ಕೆ ಅಂತ.
ಓಹೋ ಹೋ, ಅಂದರೆ ಬಿಸ್ನೆಸ್ ಆಗೋಯ್ತು ಅದು.
ಹಾಂ ಹಾಂ, ಯಾವುದು ಕೆಲಸನೂ ಮಾಡ್ತಿರ್ಲಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ
ಹಾಂ, ಅವರು ಆಮೇಲೆ
ಹ್ಞೂ
ಒಂದ್ಸಲಿ ಅವ್ರು ಹೇಳಿದರು,
ಹ್ಞೂ
ಟಾಟಾ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅಲ್ಲೆಲ್ಲ ವಿಜ್ಞಾನಿಗಳು ಈ ಮನೆ ಮುಂದೆ ಲೈನಾಗಿ ನಿಲ್ಲಿಸ್ಬಿಡ್ತೀನಿ ಅಂದರು.
ಹ್ಞೂ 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 <laughs> ಏನು ವಿಚಾರಕ್ಕೆ ಸರ್?
ಯಾಕೆಂದರೆ ನಾನು ನೀರಿದೆಯಲ್ಲ ಅದರಲ್ಲಿ ಪೆಟ್ರೋಲ್ ಮಾಡಿಬಿಡ್ತೀನಿ.
ಹಾಂ ಹ್ಞೂ ಹ್ಞೂ ನೀರು ಹಾಕಿ ಗಾಡಿ ಓಡಿಸೋ ಥರ. ಹಾಂ ಹಾಂ ಹಾಂ
ನೀರು ಈಗ ಕೊಟ್ಟರೆ ಅದಕ್ಕೆ ಒಂದು ಒಂದು ಯಾವುದೋ ಒಂದು ರಾಸಾಯನಿಕ ಇದಿದೆ, ಹಾಕ್ಬಿಟ್ಟ ತಕ್ಷಣ ಅದು ಪೆಟ್ರೋಲ್ ಆಗ್ಬಿಡ್ತು,
ಕೆಮಿಕಲ್ ಹಾಕಿ ಪೆಟ್ರೋಲ್ ಆಗಿಬಿಡುತ್ತೆ. ಓ, ಈ ರೀತಿ ಮಾಡೋಕೆ ಹೊರಟಿದ್ರಾ?
ಮಾಡಿಬಿಡ್ತೀನಿ ಅಂತ ಹೇಳಿ. ಹಾಂ,
ಓಹೋ, ಓಕೆ.
ಅದು.
ಹ್ಞೂ ಹ್ಞೂ
ಆಮೇಲೆ ಒಂದು ದಿವಸ ಹೀಗೆ ಮಾತಾಡ್ತೀವಿ. ಆಮೇಲೆ ಅವರು ರಸಲಿಂಗ ಸ್ಥಾಪನೆ ಮಾಡ್ತೀನಿ ಅಂದರು.
ಓಕೆ, ಶಿವಲಿಂಗದ್ದು.
ಹಾಂ, ಶಿವಲಿಂಗ ರಸಲಿಂಗ ಅಂತ. ಆ ರಸಲಿಂಗ ಏನು ಅಂದರೆ, ಆ ಸ್ಥಾಪನೆ ಮಾಡಿದರೆ ಅದರ ಎಫೆಕ್ಟ್ ಏನಿರುತ್ತೆ ಅಂದರೆ ಸುಮಾರು 60 ಕಿಲೋಮೀಟ್ರ್ ಸರೌಂಡಿಂಗ್ಸ್ ಯಾರಿಗೂ ಏನು ಕಾಯಿಲೆ ಇರಲ್ಲ.
ಹ್ಞೂ ಅಷ್ಟೇ ಎನರ್ಜಿ ಅದರಲ್ಲಿ.
ಹಾಂ, ಎಷ್ಟು ಜನ ಇದ್ರೂ ಯಾರಿಗೂ ಕಾಯಿಲೆ ಬರಲ್ಲ.
ಅಯ್ಯೋ, ಕೇಳೋಕ್ಕೆ ತುಂಬ ಚೆನ್ನಾಗೈತೆ. ಒಂದು ಸಿಟಿಗೆ ಒಂದಿದ್ರೆ ಸಾಕಲ್ಲ ಸರ್?
ಏನು ಸುಮ್ಮನೆ ನಾನು ರಸಲಿಂಗ ಮಾಡೋದಕ್ಕೆ ಹೇಳ್ತಿದ್ರು, ಅವ್ರು ಮಾಡಬೇಕಲ್ಲ, ಆಗಬೇಕಲ್ಲ ಅದು.
ಹಾಂ, ತುಂಬ ಇದೈತೆ. ಹಾಂ ಹಾಂ
ಪಾಪ ಅವರು ಒಳ್ಳೆ ಮನುಷ್ಯ ಆದರು ಅವರು.
ಓಕೆ.
ನಮ್ಮನ್ನು ಕಂಡ್ರೆ ಭಾಳ ಇಷ್ಟ ಅವ್ರಿಗೆ.
ಹ್ಞೂ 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 ಹ್ಞೂ
ಹೋದರೆ ಅಯ್ಯೋ ಬನ್ನಿ ಬನ್ನಿ ಡಾಕ್ಟ್ರೆ ಅಂತ ಅವರಿದು, ಹಾಂ, ಮಾಲ್ಟ್ ಕುಡೀರಿ ಮಾಲ್ಟ್ ಕುಡೀರಿ ಅಂತ ಹೇಳ್ತಾಯಿದ್ರು. ಹಾಂ ಹಾಂ, ಆಮೇಲೆ ಈ ಕ್ಯಾಪ್ಸೂಲ್ ಎಲ್ಲ ಇದೆ, ಬೇಕಾದ್ರೆ ನಿಮ್ಮ ಇದರ ಕ್ಲಿನಿಕ್ನಲ್ಲಿ ನೀವು ಮಾರಿ ಅಂತ.
ಮಿಲ್ಲೆಟ್ ಮಾಲ್ಟ್. ಹಾಂ
ಅಯ್ಯೋ ಬೇಡಪ್ಪ, ನಾನು ಅದೆಲ್ಲ ಮಾರಲ್ಲ. ಹಾಂ ಹಾಂ, ನಮ್ಮ ಪೇಷಂಟು ಏನು ಅನ್ಕೋತಾರೆ ಆಮೇಲೆ ಇದೆ.
ಹಾಂ, ಈ ಥರ. ಹ್ಞೂ ಅಲ್ಲಿಂದ ತೊಗೊಂಬಂದಿದ್ದಾರೆ ಇಲ್ಲಿಗೆ ಡಾಕ್ಟ್ರು ಅನ್ನೋ ಥರ ಆಗ್ಬಿಡುತ್ತೆ.
ಹಾಂ, ಖಂಡಿತ ನಂಗೆ ಬೇಡ ಅದು.
ಹಾಂ
ಹಾಂ, ಸರಿ, ಅವರು ಪೆಟ್ರೋಲ್ ಮಾಡಿಬಿಡ್ತೀನಿ ಇದು ಅಂತ ಹೇಳಿದರು.
ಹ್ಞೂ ಹ್ಞೂ ಮಾಡಿದ್ರಾ ಸರ್?
ಎಂಥದ್ದು ಅವ್ರ ಹತ್ರ ಒಂದು ಹಳೆಯ ಒಂದು ಇದಿತ್ತು ಕಾರು.
ಹಾಂ ಹ್ಞೂ ಹ್ಞೂ
ಹಾಂ, ಅದೇ ಇತ್ತಲ್ಲ ಮುಂಚೆ ಬರ್ತಿತ್ತಲ್ಲ ಯಾವುದದು,
800.
ಅದು ಅಂಬಾಸ್ಡರ್ ಇತ್ತಲ್ಲ, ಹಳೆ ಅಂಬಾಸ್ಡರ್ ಇತ್ತು ಅದು.
ಅದಕ್ಕೂ ಮೊದಲು ಅಂಬಾಸಿಟರು. ಅಂಬಾಸಿಟ್ರು. ಹಾಂ, ಅಂಬಾಸಿಟ್ರು. ಹಾಂ
ಒಂದ್ಸಲ ಅವರು ಅವ್ರ ಶಿಷ್ಯರುಗಳು ಇವರೆಲ್ಲ ಕೂತಿದ್ರು, ನಾವು ಕೂತಿದ್ವಿ.
ಹ್ಞೂ
ಏನೋ ಹೀಗೆ ಮಾತಾಡ್ತಾಯಿದ್ರು.
ಹ್ಞೂ
ಅವರು ನನ್ನನ್ನು ಕುಳಿತ್ಬಿಟ್ಟು ಅವ್ರು ಹೇಳ್ತಾಯಿದ್ರು, ನಮ್ಮ ಗುರುಗಳು ಯಾರು ಗೊತ್ತಾ ನಿಮಗೆ ಅಂದರು.
ಹ್ಞೂ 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 ಹ್ಞೂ
ಅದೇ ಅವ್ರ ಜೊತೆ ಬಂದು ಅಷ್ಟೇನಪ್ಪ ಗೊತ್ತಿದ್ದು.
ಹ್ಞೂ
ಅವರು ಅರವಿಂದರು ಅಂದರು.
ಹಾಂ, ಅರವಿಂದ್ ಘೋಷ್.
ಯಾರೋ ಘೋಷು ಅಂತ.
ಹಾಂ, ಓಕೆ.
ನಮ್ಮ ಕೋಪ ಬಂತು ಒಂಥರ.
ಹಾಂ
ನಾ ಹೇಳಿದೆ, ಸುಮ್ಮನೆ ಬಾಯಿಗೆ ಬಂದಿದ್ದು ಮಾತಾಡಬೇಡ್ರಿ ಅಂದೆ ನಾನು.
ಹ್ಞೂ ಹ್ಞೂ ಹ್ಞೂ
ಹಾಂ, ಏನು ಅಂದ್ಕೊಂಡಿದ್ದೆ ಅರವಿಂದ್ ಘೋಷ್ ಅಂದರೆ?
ಹ್ಞೂ ಹ್ಞೂ
ಹಾಂ, ಅವರು ಎಂಥವರು, ಮಹಾ ತಪಸ್ವಿ ಅವರು, ಶಂಬಲಾದಲ್ಲಿದ್ದಾರೆ ಅವರು ಇವಾಗ ಅಲ್ಲಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಸರಿ, ಅವರು ಅದಕ್ಕೆ ನಾ ಹೇಳಿದೆ, ಪೆಟ್ರೋಲ್ ಮಾಡ್ತೀವಿ ಅಂದರೆ ಆ ಕಾರಿದೆಯಲ್ಲ ನೀರು ಹಾಕ್ಬಿಟ್ಟು ಓಡಿಸ್ತೀರಾ ನೀವು ಅಂತ ಕೇಳಿದೆ ನಾನು.
ಹ್ಞೂ ಹ್ಞೂ ಅವ್ರು ಬಂಕಿಂದನೇ ಪೆಟ್ರೋಲ್ ತೊಗೊಂಬಂದು ಹಾಕಿ ಓಡಿಸ್ತಾ ಇರ್ತಾರೆ ಆ ಟೈಮಲ್ಲಿ ಮೋಸ್ಟ್ಲಿ.
ಹಾಂ ಹಾಂ ಹಾಂ, ಯಾವ್ದು ಹಾಕ್ತೀರಾ ಹೇಳಿ?
ಅವ್ರು ಹಾಂ, ಏನೋ ಹೇಳಿದ್ರು.
ಹಾಂ, ನೀರು ಹಾಕ್ತೀರೋ ಏನು ಹಾಕ್ತೀರಾ ಹೇಳಿ. ಏನು ರೀ ನೀವು ನಮ್ಮ ಗುರುಗಳು ಏನೇನೋ ಕೇಳ್ತೀರಲ್ಲ ನೀವು, ಈ ಥರ ಎಲ್ಲ ಹೇಳ್ತೀರಲ್ಲ, ಹಾಂ, ನಾವು ಶಾಪ ಕೊಟ್ಬಿಡ್ತಾರೆ ನಿಮಗೆ ಅಂತ.
ಹ್ಞೂ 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 ಹ್ಞೂ
ಹಾಂ,
ಹ್ಞೂ
ಕೊಡಲಿ ಅಂತ. ಆವಾಗ ಅಂಬರೀಷ್ ಅವರಿದ್ದರು.
ಆ ಟೈಮ್.
ಅವತ್ತು ಒಂದು ದಿವಸ ಆ ಥರ ಆಯಿತು.
ಹಾಂ ಹಾಂ
ಆವಾಗ ಏನಾಯಿತು ಅಂದರೆ, ಅಲ್ಲಿಗೆ ಬಂದುಬಿಟ್ಟು ಅಂಬರೀಷ್ ಅವ್ರ ಹತ್ರ ಅವ್ರು ಹೇಳಿದರು,
ಹಾಂ ಹಾಂ, ಹಿಂಗೆ.
ನಮ್ಮ ಶಿಷ್ಯರಲ್ಲಿ ಬಂದು ಹೀಗೆಲ್ಲ ಮಾತಾಡಿದ್ದಾರೆ, ನಮ್ಮ ಗುರುಗಳು ಅವ್ರಿಗೆ ಶಾಪ ಕೊಟ್ಬಿಡ್ತಾರೆ ಅಂತ ನಮಗೆ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಂಬರೀಷ್ ಅವರಿದ್ದರು, ಕೊಡಲಿ ಪರವಾಗಿಲ್ಲ ಶಾಪನ ಅಂದರು.
ಹ್ಞೂ
ಹಾಂ, ಕೊಡೋಕ್ಕಾಗಬೇಕಲ್ಲ, ಕೊಡಲಿ ಪರವಾಗಿಲ್ಲ ಅಂತ ಹೇಳಿದರು.
ಕೊಡೋಕ್ಕಾಗಬೇಕಲ್ಲ ಅಂತ. ಹಾಂ ಹ್ಞೂ ಹ್ಞೂ
ಹಾಂ, ಈಗ ಆಯ್ತದು. ಹೌದು, ಹೋಗ್ಬಿಟ್ರು ಅವರು. ಆಯ್ತು, ಅದು ಪೆಟ್ರೋಲು ಇಲ್ಲ, ಎಂಥದ್ದು ಇಲ್ಲ,
ಅಲ್ಲ, ಸುಮ್ಮನೆ ಅದು ಮಾತು ಅಷ್ಟೇ.
ರಸ್ಲಿಂಗಾನೂ ಇಲ್ಲ, ಏನೂ ಇಲ್ಲ. ಹಾಂ,
ಅದು ಒಂದು ಕಲ್ಪನೆ, ಅವರು ಯೋಜನೆ ಇತ್ತು, ಆಗಿಲ್ಲ ಅದು ಅವ್ರ ಕೈಯಲ್ಲಿ.
ಕಲ್ಪನೆ ಅದು.
ಅದನ್ನು ಮಾಡ್ಬೋದಲ್ಲ ಸರ್? ಮಾಡ್ಬೋದಾ ರಸಲಿಂಗ ಅವೆಲ್ಲ?
ರಸಲಿಂಗ ಮಾಡಬೇಕಾದ್ರೆ ಋಷಿಗಳ ಆಶೀರ್ವಾದ ಇರಬೇಕು.
ಅಂಥವ್ರದ್ದು ಯಾರ್ದಾದ್ರೂ ಸಹಾಯ ಪಡ್ಕೊಂಡು.
ಅಥವಾ ಚರಕ, ಸುಶ್ರುತ, ವಾಗ್ಭಟ ಅವರೆಲ್ಲ ಇದೆಲ್ಲ ದೊಡ್ಡ ದೊಡ್ಡ ಋಷಿಗಳು, ಅಂಥವ್ರು ಇರಬೇಕು.
ಹ್ಞೂ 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 ಆವಾಗ ಅದು ಸಾಧ್ಯ ಇದೆ.
ಮಾಡಿದಾಗ ಅದನ್ನು ಸ್ಥಾಪನೆ ಮಾಡಿದರೆ ಆ ಋಷಿಗಳಿದ್ದಾಗಬೇಕು.
ಹ್ಞೂ
ಅದು
ಹ್ಞೂ
ರಸಲಿಂಗ ಅಂದರೆ ಪಾದರಸ ಇದೆಲ್ಲ ಸೇರಿಸಿ ಮಾಡೋದದು.
ಹ್ಞೂ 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 ಓಕೆ.
ಅದರಲ್ಲಿ
ಹ್ಞೂ
ಈ ಪಳನಿನಲ್ಲಿ ಹಿಂದೆ ಹಾಗೆ ಇತ್ತು.
ಪಳನಿ.
ಪಳನಿನಲ್ಲಿ ಸುಬ್ರಹ್ಮಣ್ಯೇಶ್ವರನ ವಿಗ್ರಹ ಅದು ಪಂಚ ಇದು ಇದರಿಂದ ಮಾಡಿರೋದು ಅದು
ಹ್ಞೂ ಹ್ಞೂ ಹ್ಞೂ
ನವಪಾಷಾಣ.
ಪಾಷಾಣ, ನವಪಾಷಾಣ, 9 ಪಾಷಾಣ.
ಹಾಂ, ನವಪಾಷಾಣದಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಭಾಳ ಚೆನ್ನಾಗಿ ಕೆಲಸ ಮಾಡ್ತಿತ್ತಂತೆ ಕಾಯಿಲೆಗಳಿಗೆ.
ಹ್ಞೂ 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 ಹ್ಞೂ
ಅದು ತೊಳೆದು ತೊಳೆದಿದ್ದು ಅದು ಅದು ತೊಳೆದು ಸೌದೋಯ್ತಂತೆ ಅದು ಹಾಗೇನೆ.
ಸೌದೋಯ್ತು ಅಂದರೆ?
ಅದಕ್ಕೆ ಆಮೇಲೆ ಪೂಜೆ ನಿಲ್ಲಿಸ್ಬಿಟ್ರಂತೆ ಅದಕ್ಕೆ.
ಹಾಂ ಹಾಂ, ಲಿಂಗನೇ ಸೌದೋಗಿದೆ.
ಅದು ಅಲ್ಲಿ
ಹಾಂ
ತುಂಬ ಇದಾಯಿತು ಅಂದ್ಬಿಟ್ಟು ಪೂಜೆ ನಿಲ್ಲಿಸ್ಬಿಟ್ರಂತೆ ಅಲ್ಲಿ.
ಹಾಂ
ಎಲ್ಲರೂ ಕೈ ಹೊರಟೋಗ್ಬಿಡುತ್ತೆ ಅಂತ.
ಪೂಜೆ ಮಾಡ್ತಾಯಿದ್ರೆ ಮತ್ತೆ ಇನ್ನೂ ಹೋಗ್ಬಿಡುತ್ತೆ.
ಅದೇ ಬರೀ ಪೂಜೆ ಮಾತ್ರ ಮಾಡ್ತಾರೆ ಅಷ್ಟೇ,
ಹಾಂ, ಅಭಿಷೇಕ ಇವೆಲ್ಲ ಮಾಡೋಕ್ಕೆ ಹೋದರೆ ಅದು ಕರ್ಗೋಗುತ್ತೆ ಅಂತ.
ಅಭಿಷೇಕ ಮಾಡಿ ಮಾಡಿ ಹೋಗಲ್ಲ ಹಾಂ,
ಹಾಂ, ನವಪಾಷಾಣ ಅಂದರೆ ಪಾಷಾಣಗಳನ್ನ ಶುದ್ಧಿ ಮಾಡಿ, ಅವುಗಳನ್ನ ಶುದ್ಧಿ ಮಾಡಿ ಅದನ್ನು ಮಾಡಿರ್ತಾರೆ.
ಶುದ್ಧಿ ಮಾಡಿ ಅದು ಇದು ಅದು ಅದು ಎಂಥ ಕಾಯಿಲೆ ಬೇಕಾದ್ರೆ ವಾಸಿ ಮಾಡುತ್ತೆ ಅದು, ಆ ಥರದ್ದು.
ಹ್ಞೂ ಹ್ಞೂ ನಮ್ಮಲ್ಲಿ ಸಿದ್ಧ ವೈದ್ಯರು ಇದ್ದಾರೆ ಸರ್, ಕೆಲವರು ಸಿದ್ಧ ವೈದ್ಯರು ಈ ಥರ ಪಾಷಾಣಗಳನ್ನು ಶುದ್ಧಿ ಮಾಡ್ತಾರೆ.
ಹಾಂ, ಅದೇ ಅದನ್ನು ಹಾಕ್ಬಿಟ್ಟು ಹೌದು ಮಾಡಿಬಿಟ್ಟು ತೀರ್ಥ ತಗೊಳ್ತಿದ್ದಂತೆ ಅದರದ್ದು ಅಷ್ಟೇ.
ಹಾಂ, ಅಷ್ಟೇ.
ನೋಡಿ ಹೇಗಿದೆ
ಅಂದರೆ ಅದು ಸ್ವಲ್ಪ ಅದ್ರಾಗಿಂದು ದೇಹಕ್ಕೆ ಸೇರುತ್ತಲ್ಲ ಸರ್, ಅದು ಒಳಗಡೆ ಹೋದಾಗ ಅದು ಆಕ್ಟಿವ್ ಆಗುತ್ತೆ, ಒಳಗಡೆ ಇರೋ ಕಾಯಿಲೆಗಳನ್ನ ಕ್ಲಿಯರ್ ಮಾಡುತ್ತೆ.
ಸೇರುತ್ತೆ ಅದು. ಹೌದು ಹೌದು ಹೌದು, ಕಾಯಿಲೆ ಎಲ್ಲ ಹೋಗುತ್ತೆ.
ಹ್ಞೂ ತುಂಬ ಒಳ್ಳೆ ವಿಚಾರಗಳು ತಿಳಿಸಿದ್ದೀರ ಇವತ್ತು. ಸುಮಾರು ವಿಚಾರಗಳಿಗೆ ಸಂಬಂಧಪಟ್ಟಂಗೆ ನೀವು ಮಾತಾಡಿದ್ರಿ. ಮತ್ತೇನಾದರೂ ಬೇರೆ ವಿಚಾರಗಳನ್ನ ಏನಾದರೂ ತೊಗೊಳೋದ ಸರ್?
ಮಾಡೋಣ ಹಾಗೆ ಪರಮಾತ್ಮ ಏನಾದರೂ ಕೊಟ್ಟರೆ ಯಾವುದು ವಿಷಯ ನೋಡೋಣ. ಆದರೆ ಇವಾಗ ಎಲ್ಲದಕ್ಕಿಂತ ಮೊದಲು ಆ ಪರಮಾತ್ಮ ಬೇಗ ದಯ ಮಾಡಿಸ್ಲಿ ಅಂತ ಪ್ರಪಂಚಕ್ಕೆ ಬಂದುಬಿಡ್ಬೇಕು ಈಗ.
ಹಾಂ, ಬಂದುಬಿಡಲಿ,
ಹಾಂ, ಬಂದ್ಬಿಟ್ಟು ಅಯ್ಯೋ ಆಗೋಗ್ಬಿಟ್ಟಿದೆ ಆಗಲೇ, ಟೈಮ್ ಮೀರಿಬಿಟ್ಟಿದೆ ಆಗಲೇ ಅವರು.
ಟೈಮ್ ಬಂದೈತಲ್ಲ ಸರ್, ಟೈಮ್ ಆಗೋಗಿದೆ. ಹಾಂ
ಯಾಕೆಂದರೆ ಆ ಕೆಲಸನೇ ಆಗಬೇಕು ಇವಾಗ, ನಮಗಿನ್ನು ಬೇರೆದ್ರಲ್ಲಿ ಏನೂ ಪ್ರಯೋಜನ ಇಲ್ಲ ಇವಾಗ.
ಹಾಂ
ಅವನ ಮಹಾತ್ಮನ ಆಗಮನ ಆಗ್ಬಿಡ್ಬೇಕು. ಅವರು ಅಂಬರೀಷ್ ಇದ್ದಾಗಲೇ ಹೇಳ್ತಿದ್ರು,
ಹ್ಞೂ
ಅವರು ಬರೋದೊತ್ತು ಏನು ಸರ್ ಹೋಗಲ್ಲ ಅಂತ ಹೇಳ್ತಿದ್ರು,
ಯಾರಿಂದಲೂ ಸರಿ ಮಾಡೋಕ್ಕಾಗಲ್ಲ.
ಆಗಲ್ಲ ಅಂತ ಹೇಳ್ತಾಯಿದ್ರು.
ಸರ್ಕಾರಗಳಾಗ್ಬೋದು, ಗೌರ್ಮೆಂಟ್ಗಳಾಗ್ಬೋದು, ಏನೇ ಬಂದರೂ ಅದು ತಿದ್ದಕ್ಕಾಗಲ್ಲ.
ಏನಿಲ್ಲ, ಗೌರ್ಮೆಂಟ್ ಮುಂದೆ ಇರಲ್ಲ ಅಂತ ಹೇಳಿಬಿಟ್ರು.
ಹ್ಞೂ
ಯಾವ ಸರ್ಕಾರನೂ ಇರಲ್ಲ ಅಂತ ಹೇಳಿದರು.
ಹ್ಞೂ
ಇವಾಗೆಲ್ಲ ಒಂದಷ್ಟು ಎಲ್ಲ ದುಡ್ಡು ತುಂಬಿಕೊಳ್ತಾ ಇದ್ದಾರೆ ನೋಡಿ, ಗೊತ್ತಿಲ್ಲ ಅವ್ರಿಗೆ ಅದೇನಾಗತ್ತೆ ಅಂತ,
ಹೌದು, ಎಲ್ಲ ಅಲ್ಲೇ ಉಳ್ಕೊತದೆ, ಎಲ್ಲ ಬ್ಯಾಂಕಲ್ಲಿ ಇರೋದು ಬ್ಯಾಂಕಲ್ಲಿ ಇರುತ್ತೆ ಅಷ್ಟೆ.
ಹೊಟ್ಟೋಗುತ್ತೆ ಎಲ್ಲ <laughs> ಅಷ್ಟೇ. ಮನುಷ್ಯನ ಇಲ್ಲದೆ ಹೋದ್ಮೇಲೆ ಏನು ಅಲ್ಲ.
ಚಲಾವಣೆ ಇರಲ್ಲಲ್ಲ ಸರ್.
ಹಾಂ
ಅದಾದಮೇಲೆ ನೆಕ್ಸ್ಟ್ ಅವೆಲ್ಲ ಪೇಪರ್ಗಳಾಗ್ತವೆ ವೇಸ್ಟ್, ಚಲಾವಣೆಗೆ ಬರೋದಿಲ್ಲಲ್ಲ.
ಹಾಂ ಹಾಗೆ ಅಷ್ಟೇ.
ಸೊ ವೀಕ್ಷಕರೇ, ರಾಮಪ್ರಿಯ ಸರು ಸಾಕಷ್ಟು ಹೊಸ ವಿಚಾರಗಳನ್ನ ಇವತ್ತಿನ ಎಪಿಸೋಡ್ಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೋಡೋಣ ಮುಂದೆ ಮತ್ತಷ್ಟು ಅವ್ರಿಗೆ ಹೊಸ ಹೊಸ ಬರ್ತಾ ಇರುತ್ತೆ, ಹೊಸ ಹೊಸ ವಿಚಾರಗಳು ಅವ್ರ ಮೈಂಡ್ಗೆ. ಆಗ ಮತ್ತಷ್ಟು ಎಪಿಸೋಡ್ಗಳನ್ನ ಮಾಡ್ತಾ ಹೋಗ್ತೀನಿ. ಸರ್, ಸಾಕಷ್ಟು ವಿಚಾರ, ಹೊಸ ವಿಚಾರಗಳು ತಿಳಿಸಿದ್ದೀರಾ ನೀವು ಇವತ್ತು.
ಆಯ್ತು, ಆಗಲಿ, ಯಾವ್ದಾದ್ರು ಹೌದು ಆಗಲಿ.
ಸೊ ತುಂಬ ಚೆನ್ನಾಗಿತ್ತು ನನಗೂ ಕೂಡ ಕೇಳೋಕ್ಕೆ.
ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಪರಮಾತ್ಮನು ಬೇಗ ಬರಲಿ ಅಂತ. ನಮಸ್ಕಾರ.
ನಮಸ್ಕಾರ ಸರ್.